Hi friends, welcome to my channel. ನಾನಿವತ್ತು ಬೆಳಗ್ಗೆ ಬೆಳಗ್ಗೆನೇ ಏನಪ್ಪ ಇದು ಮಂಜೆಲ್ಲ ತೋರಿಸ್ತಾರೆ ಅಂತ ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ನಾನಿವತ್ತು ರೆಡಿ ಆಗಿಬಿಟ್ಟು ಇಲ್ಲಿ ಹೊರಗಡೆ ಹೊರಟಿದ್ದೀನಿ. ಸೊ ಹಾಗೆ ನಿಮಗೂ ಕೂಡ ವೀಡಿಯೋ ಮಾಡಿ ತೋರಿಸೋಣ ಅಂತ ಹೇಳಿಬಿಟ್ಟು ಸೊ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಎಲ್ರಿಗೂ ನೋಡ್ತಾ ಇರೋ ನನ್ನ ವೀಡಿಯೋ ಎಲ್ಲರೂ ನೋಡ್ತಾ ಇದ್ದೀರಾ. ಸೊ ಅವರೆಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ, ಸೊ ನೋಡಿ ಎಷ್ಟು ಚೆನ್ನಾಗಿದೆ ಫಾಗು, ತುಂಬ ಚೆನ್ನಾಗಿ ಬಂದಿದೆ. ಬೆಳಗ್ಗೆ ಈಗ ಕರೆಕ್ಟಾಗಿ 6 ಗಂಟೆ. ಸೊ ಫುಲ್ಲು ಫಾಗ್ ಬೀಳ್ತಾ ಇದೆ. ತೋರಿಸ್ತೀನಿ ರೀ ಒಂದು ನಿಮಿಷ ಹಂಗೆ. ಹಾಂ, ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಫಾಗು ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ, ಎಷ್ಟೊಂದು ಬೀಳ್ತಾ ಇದೆ. ಆ ಕಡೆ ನೋಡ್ತಾ ಇದ್ದೀರಾ ತೋಟದಲ್ಲೆಲ್ಲನೂ ಎಷ್ಟು ಕೋಲ್ಡ್ ಇದೆ ಅಂದರೆ ವೆದರು, ಫಾಗ್ ಬೀಳ್ತಾ ಇರೋದಕ್ಕೆ ಚಳಿ ಆಗ್ತೈತೆ. ಆಚೆ ಕಡೆ ನಿಂತ್ಕೊಂಡು ವಿಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ. ಸೊ ಅಷ್ಟು ಚಳಿ ಆಗ್ತಾಯಿದೆ. ಸೊ ಹಂಗೆ ಕೂಡ ಮಾರ್ನಿಂಗ್ ವೆದರ್ ನಿಮಗೆ ತೋರಿಸೋಣ, ಹಾಗೆ ವೀಡಿಯೋ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಸ್ಟಾರ್ಟ್ ಮಾಡಿದ್ದೀನಿ. ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಒಂದು ಸೆಕೆಂಡ್ ಗುಡ್ ಮಾರ್ನಿಂಗ್. ಕಾಫಿ ಆಯಿತಾ ಎಲ್ರದ್ದು? ಸೊ ನಂದಂತೂ ಇನ್ನೂ ಇಲ್ಲ, ಬೇಗ ಹೊರಡಬೇಕು, ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಫಸ್ಟ್ ವೀಡಿಯೋ ಮಾಡಿ ಹೊರಡ್ಬಿಡೋಣ ಅಂತ ಹೇಳಿಬಿಟ್ಟು ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಕಣ್ಣು ತಂಪಾಗುತ್ತೆ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ನಾನು ಇವತ್ತು ಆ್ಯಸ್ ಯೂಶ್ವಲ್ ಮನೇಲಿ ಪೂಜೆ ಮಾಡಿಬಿಟ್ಟು ಈಗ ಹೊರಟಿದ್ದೀವಿ. ನಾನು, ನನ್ನ ಮಗಳು, ನನ್ನ ಮಗ ಮತ್ತು ನಮ್ಮಮ್ಮ ಎಲ್ಲರೂ ಹೊರಟಿದ್ದೀವಿ. ಸೊ ಟ್ರೈನಲ್ಲಿ ಹೋಗೋಣ ಅಂದ್ಕೊಂಡ್ವಿ. ಟ್ರೈನಲ್ಲಿ ಅಲ್ಲೆಲ್ಲ ಸ್ಟೇಷನ್ಗೆ ಹೋಗ್ಬಿಟ್ಟು ಹೋಗೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಬಸ್ಸಲ್ಲೇ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಬಸ್ಸಲ್ಲಿ ಹೋಗ್ತಾ ನಿಮ್ಮ ಜೊತೆಲಿ ನಾನು ಮತ್ತೆ ಮೀಟ್ ಆಗ್ತೀನಿ, ಮತ್ತು ಚೆನ್ನಾಗಿ ಮಾತಾಡೋಣ, ಓಕೆನಾ? ಬಾಯ್.
ಫ್ರೆಂಡ್ಸ್, ನಾವೀಗ ಮನೆಯಿಂದ ಹೊರಟು ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಸ್ಟ್ಯಾಂಡಲ್ಲಿ ಹೋಟೆಲಲ್ಲಿ ಊಟ ಮಾಡಿಬಿಟ್ಟು ಬಸ್ ಹತ್ತಿದ್ವಿ. ಸೊ ಒಂದು ಐದಾರು ಬಸ್ನ ಬಿಟ್ಬಿಟ್ವಿ, ತುಂಬ ರಶ್ ಇತ್ತು ಅಂತ ಹೇಳಿಬಿಟ್ಟು ನಿಂತ್ಕೊಂಡು ಹೋಗೋಕ್ಕಾಗಲ್ಲ, ಹೋಗ್ತಾ ಇರೋದು ಲಾಂಗು ಅಂತ ಹೇಳಿಬಿಟ್ಟು. ಸೊ ಈಗ ಮತ್ತು ನಾವು ಹತ್ತಿರೋ ಬಸ್ ಬಂದುಬಿಟ್ಟು ಅದು ಕೂಡ ರಶ್ ಇತ್ತು. ಸೊ ಅದಕ್ಕೆ ನಾವು ಡ್ರೈವರ್ ಹತ್ರ ಮಾಮೂಲಿ ಇಂಜಿನ್ ಮೇಲೆ ಕೂತ್ಕೊಂಡಿದ್ವಿ. ಕೂತ್ಕೋಬೋದಾ ಅಂತ ಕೇಳಿಬಿಟ್ಟು ಕೂತ್ಕೊಂಡ್ವಿ. Because ತುಂಬ ಲಾಂಗ್ ಇದೆ ಅಂತ ಹೇಳಿಬಿಟ್ಟು ನಿಂತ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕೂತ್ಕೊಂಡ್ವಿ. ನನ್ನ ಮಗ ಬಂದುಬಿಟ್ಟು ಯಾರೋ ಅಕ್ಕ ಸಿಕ್ಕಿದ್ರು ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಹೋಗಿ ಕೂತ್ಕೊಂಡ್ಬಿಟ್ಟ. ಸೊ ನೀವು ನೋಡ್ತಾ ಇರ್ಬೋದು, ಈಗ ನಾವು ತುಮಕೂರು ಬಿಟ್ಟು ಹೊರಟ್ವಿ. ಸೊ ತುಮಕೂರು ಬಿಟ್ಟಾಗ 11:30 ಆಗಿತ್ತು, 11:30 ಆಗಿತ್ತು. ಸೊ ನೆಕ್ಸ್ಟ್ ನಾವಿಲ್ಲಿ Kadur ಬಂದು ಇಳಿದ್ವಿ. Kadur ಇಳಿದ್ಬಿಟ್ಟು ಮತ್ತೆ ಅಲ್ಲೇ ನಿಮಗೆ ಆಟೋಗಳು ಸಿಗತ್ತೆ. Saraswati pura ಕ್ಕೆ ಆಟೋ ಅಂದರೆ ಆಟೋಗಳು ಯಾವಾಗಲೂ ರೆಡಿ ಇರುತ್ತೆ. ಸೊ ಆಟೋ ಹತ್ಕೊಂಡು ನೀವು ನೋಡ್ತಾ ಇರೋದು ಈಗ ನಾವು ಹೋಗ್ತಾ ಇರೋ ದಾರಿ ಬಂದ್ಬಿಟ್ಟು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇರೋ ದಾರಿ. ಸೊ ಈ ರೋಡ್ ಬಂದ್ಬಿಟ್ಟು ನಾವು ಹೈವೇಯಿಂದ ಬಂದು ಮತ್ತೆ ನಾವಿಲ್ಲಿ ರೈಟ್ ಕಟ್ ಆದರೆ Saraswati pura ಅಂತ ಕೇಳಿದ್ರೆ ಯಾರು ಬೇಕಾದರೂ ತೋರಿಸ್ತಾರೆ. ಸೊ ಈ ಒಂದು ರೋಡ್ ಬಂದ್ಬಿಟ್ಟು ನೀವು ನೋಡ್ತಾ ಇದ್ದೀರಾ, ತೋಟ ಎಲ್ಲ ಸುತ್ತಮುತ್ತ ತೋಟ ಇದೆ. ಸೊ ಈ ಹೊಲದವರು ಬಿಟ್ಕೊಟ್ಟಿರೋದು ರೋಡು. ಸೊ ಈ ರೋಡಲ್ಲಿ ತುಂಬ ಏನು ಅಗಲವಾಗಿಲ್ಲ ರೋಡು, ಸ್ವಲ್ಪ ಚಿಕ್ಕದಾಗಿದೆ. ಯಾಕೆಂದರೆ ಹೊಲದವರು ಬಿಟ್ಟಿರೋದ್ರಿಂದ ಸ್ವಲ್ಪ ಚಿಕ್ಕದಾಗಿದೆ. ಸೊ ಹಂಗಾಗಿ ಒಂದು ಗಾಡಿಗಳು ಹೋದರೆ ಮತ್ತೆ ಆ ಕಡೆಯಿಂದ ಬರೋದಕ್ಕೆ ಗಾಡಿಗಳು ಪಾಸ್ ಆಗೋಕ್ಕಾಗಲ್ಲ. ಸೊ ಅದಕ್ಕೆ ಒಂದು ಹೋಗೋವರೆಗೂ ನಾವು ವೇಟ್ ಮಾಡಬೇಕಾಗತ್ತೆ. ಸೊ ನೆಕ್ಸ್ಟ್ ನಾವಿಲ್ಲಿ ಆಟೋ ಇಳಿದ್ಬಿಟ್ಟು ಈಗ ನಾವು ನೋಡ್ತಾ ಇದ್ದೀವಿ, ಸೊ ಇದು ಹಳ್ಳ ಹರಿಯುತ್ತೆ. ಸೊ ಇದು ಈ ಹಳ್ಳ ದಾಟಿ ನಾವು ಬರಬೇಕಾಗತ್ತೆ. ಸೊ ಹಳ್ಳದಲ್ಲಿ ಇಳಿಯೋಕ್ಕಾಗಲ್ಲ ಅನ್ನೋರು ಸೇತುವೆ ಮೇಲೆ ಬರ್ಬೋದು. ಸೊ ನೀವು ಇವಾಗ ನಿಮ್ಗೆ ಇವಾಗ ಕಾಣಿಸ್ತಾ ಇರೋದು ದುರ್ಗಾಸ್ಥಳ, Sri Kshetra Durgastala. ನಾವು ಅಣ್ಣ ಸಿಗ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ಹೆಂಗೋ ಅಣ್ಣ ಇದ್ದಾರೆ, ಬೇಗ ಅಷ್ಟರಲ್ಲಿ ನಾವು ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನದೊಳಗಡೆ ಬಂದ್ವಿ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ದೇವ್ರನ್ನ, Sri Kshetra Durgastala ದುರ್ಗಾ ಮಾತೆನ ನೀವು ನೋಡ್ತಾ ಇದ್ದೀರಾ. ಸೊ ಹಂಗೆ ಅಣ್ಣ ಕೂಡ ಒಳಗಡೆ ಬಂದರು. ನಾವು ಇದು ಸೆಕೆಂಡ್ ರೌಂಡ್ ನಾವು ದರ್ಶನ ಮಾಡೋಣ, ಅಣ್ಣನ ಮಾತಾಡ್ಸೋಣ ಅಂತ ಹೇಳ್ಬಿಟ್ಟು ಮತ್ತೆ ನಾವು ಒಳಗಡೆಗೆ ಬಂದ್ವಿ. ಒಳಗಡೆ ಬಂದ್ಬಿಟ್ಟು ದರ್ಶನ ಮುಗಿಸ್ಕೊಂಡು ಮತ್ತೆ ಅಣ್ಣ ಹತ್ರ ತಾಯಿ ಇವರು ಅಣ್ಣವರ ತಮ್ಮ, ಇವ್ರ ಹೆಸರು ಬಂದ್ಬಿಟ್ಟು ಅನಿಲ್ ಅಂತ. ಇವ್ರ ಹತ್ರ ಮಾಹಿತಿ ತಿಳ್ಕೊಂಡು ಆಮೇಲೆ ನಾವು ಒಳಗಡೆ ದರ್ಶನ ಮಾಡಿಕೊಂಡು ಬಂದಿದ್ದು. ಸೊ ಇಲ್ಲಿ ಈ ತೀರ್ಥನ ತಗೊಂಡೋಗಿ ಮನೇಲಿ ಉಪಯೋಗಿಸ್ಕೊಳ್ತಾರೆ. ಬನ್ನಿ ಫ್ರೆಂಡ್ಸ್, ಅಣ್ಣವ್ರನ್ನ ಮಾತುಗಳನ್ನ ಕೇಳೋಣ.
ಅಂತಕ್ಕಂಥಕ್ಕೆ ಅಕ್ಕಪಕ್ಕ ಮನೆ ಬಗ್ಗೆ ನೋಡೋ ಮನೆ ಹಾಳು ಮಾಡೋ ಬದಲು ಒಂದಲ್ಲಿ ತೀರ್ಥ ಕೊಟ್ರೆ ಪುಣ್ಯ ಬರುತ್ತೆ ನಿಮ್ಗೆ. ಆಮೇಲೆ ಸಂದೇಶ ಏನಂದ್ರೆ ನಿಮ್ಮ ಅಪ್ಪ ಅಮ್ಮಗೆ ಅನ್ನ ಹಾಕ್ಬೇಕು, ನಿಮ್ಮ ತಾಯಿ ತಂದೆಗೆ ಅನ್ನ ಹಾಕ್ಬೇಕು. ನೀವು ಹುಟ್ಟಿದ ಸಾರ್ಥಕ ಏನಂದ್ರೆ ಮಗ ಮನೆ ಮಲ್ಗೇನೆ, ಮಗಳು ಮನೆ ಮಲ್ಗಲೆ ಅಂದ್ರೆ ನಿನಗೆ ಕೆಟ್ಟ ಕೋಪ ಬರುತ್ತೆ. ಇವತ್ತು ಅಮ್ಮ ಬಂದಿತ್ತವಲೆ ಮಕ್ಕಳು 3 ಜನ ಕ್ಯಾನ್ಸರ್ ಅಂತೆ ಬಂದಪ್ಪ, ಅಮ್ಮ ಹುಡುಗಿ ಬಂದಳೆ, ಮಕ್ಕಳು ಬರಲ್ಲ ಅಂತೆ. ಯಾಕೆ? ತಾಯಿ ತಂದೆ ಆಸ್ತಿ ಮಾತ್ರ ಬೇಕು, ತಾಯಿ ತಂದೆ ಬೇಡವಾ? ಎರಡನೇದು, ಯಾರ ಬಗ್ಗೆ ಮಾತಾಡಬಾರ್ದು, ಯಾರ ಮನೆಗೂ ಕಲ್ಲೆಸಿಬಾರ್ದು, ಯಾರ ಮನೆ ಮನೆ ಹಾಳು ಮಾಡಬಾರ್ದು. ಮೂರನೇದು ಏನಂದ್ರೆ ಆಸ್ತಿ ಇದ್ರೆ ಕಾಲ್ಚಾಚಿ, ನೀವು ಯಾರಿಗೂ ಸಹಾಯ ಮಾಡೋ ಏಕ್ತಿಲ್ಲ ಅಂದ್ರೆ ಯಾರ ಬಗ್ಗೆ ಮಾತಾಡಬೇಡಿ, ದಯವಿಟ್ಟು ಎರಡನೇದಂಗ್ ಮಾಡಿ. ಮೂರನೇದು ಆಸ್ತಿ ಕಾಲ್ಚಾಚಿ, ಸಾಧ್ಯವಾದ್ರೆ 1000 ರೂಪಾಯಿ ತಿಂದು 1000 ರೂಪಾಯಿ ಬಿಲ್ ಮಾಡಿ ಬಂದು ಮೆಸಿದಕ್ಕೆ ಬರೋ ದೊಡ್ಡ ಗಂಡಸಲ್ಲ, ಆಚೆ ಕಡೆ ಬಂದು ಕೈ ಕಾಲಿಲ್ದ್ರೆ 10 ರೂಪಾಯಿ ಕೊಡ್ಬರೋ ದೊಡ್ಡ ಮನುಷ್ಯ ಅಂತ ನಾನು ತಿಳ್ಕೊಂಡಿರೋದು. ಮತ್ತೆ ಅಂದಾದ್ರೆ ಇನ್ನು ಬಾವಿ ತಗ ಹಾಕ್ಬಿಡಲ್ಲ ಅಂತ ನಿಮ್ಗೆ ಗೊತ್ತಿರೋ ದೊಡ್ಡ ಪವಾಡ. 5 ಅಡಿಗೆ ನೀರು ಹಂಗ್ ನೋಡಂಗಿದ್ರೆ ಮೆಟ್ಟ ಮೇಲೆ ಬಲಗಡೆ ಕಾಣುತ್ತೆ ಬಾವಿ, ಎಕರೆ ನೋಡ್ಬೋದು ಅಲ್ಲಿ ಬಾವಿ, ಅಲ್ಲೇ ಗುಂಡಿ. ಸಾಧಾರಣವಾಗಿ ಸಣ್ಣ ಬಾವಿ ಒಳಗೆ 5 ಅಡಿಗೆ ನೀರು, 8 ಅಡಿಗೆ ವಿಗ್ರಹ ಮೂರ್ತಿಗಳು. ವಿಗ್ರಹ ಮೂರ್ತಿಗಳು ಹೇಗಿದೆ ಹಾಗೆ ಮಕ್ಕಳಿದ್ದಾರೆ ನನಗೆ. ಇಲ್ಲೊಂದು ಸೊಳ್ಳೆ ಕಡೆಯಲ್ಲ, ನಾವ್ ಯಾರೋ 1 ರೂಪಾಯಿ ನೀವು ಮೋಸ ಹೋಗಿ ಅಂತ ಹೇಳಲ್ಲ. ನೀವು ರಸ್ತೆಗೆ ಯಾರಿಗೂ 1 ರೂಪಾಯಿ ಕೊಡಬಾರ್ದು. ಯಾರು ದುರ್ಗಾಸ್ಥಳ ಕಡೆ ನಾವು ಅಂದ್ರೆ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಅಲ್ಲಿ ಬಂದು ಗೂಗಲ್ ಪೇ ಮಾಡು, ಫೋನ್ ಪೇ ಮಾಡು ಅಂದ್ರೆ ಚೀಟಿ ಕೊಟ್ರೆ ಯಾರಿಗೂ ರಸ್ತೆಗಾಗಲಿ, ಒಂದು ಆಫೀಸಾಗಲಿ, ಒಂದು ಹೋಟ್ಲಾಗಲಿ ಅರ್ಧ ಟೀ ಕೊಡ್ಕೊಡುದು, ಒಂದು ಟೋಲಾಗ ಬಿಡ್ಕೊಡ್ದು ಯಾರನ್ನು. ದುರ್ಗಾ ನನ್ನ ತಮ್ಮಂದ್ರಲ್ಲ, ನಾನ್ ಬಂದು ಬಿಡ್ಬೇಡಿ, ಎಲ್ಲೂ ಆತರ ಮಾಡಂಗಿಲ್ಲ. ನಿಮ್ ನಂಬಿಕೆ ಇದ್ರೆ ಬಂದು ಅಕ್ಕಿ ಕೊಡ್ಸಿ, ಬೆಲ್ಲ ಕೊಡ್ಸಿ, ದೇವ್ರ ಸಾರಿ ಬದ್ಲಿ ಮಾಮೂಲಿ ಸಾರಿ ತನ್ನಿ, ಏನು ಇಲ್ಲ ಅಂದ್ರೆ ಅಡ್ಬಿದ್ದವ್ರಿ. ಆಮೇಲೆ 9 ಸರಿ ಬರ್ಬೇಕಾ, 10 ಸರಿ ಬರ್ಬೇಕಾ, ಮರಿ ಕಡಿಬೇಕಾ, ಕುರಿ ಕಡಿಬೇಕಾ ಅನ್ನೋ ಹುಚ್ಚಿಲ್ಲ. ಗಂಡ್ ಮಕ್ಕಳು ಸಾಷ್ಟಾಂಗ ನಮಸ್ಕಾರ ಮಾಡಿ, ಹೆಣ್ಮಕ್ಳು ಮಂಡಿ ಕೊಟ್ಟು ನಮಸ್ಕಾರ ಮಾಡಿ. ಹಂಗೇಂದ್ರೆ ಯಾರಿಗ ಅರ್ಕೆ ಕೊಡ್ಬೇಕು ನಾನು ಹಂಗೆ ಅನ್ಕೊಂಡೇನಿಂದ್ರೆ ನಿಮ್ಗೆ ಏನಾರ ಆತರ ಆಸೆ ಇದ್ರೆ ಕಾಣ್ಕಡೆ ಬಿಲ್ಡಿಂಗ್ ಬ್ರಿಡ್ಜ್ ತೋರ್ಸೋದು. ಇನ್ನು ಅಡಿಗೆ ಮಾಡ್ಬೇಕು ಅನ್ನೋ ಆಸೆ ಇದ್ರೆ ಇಲ್ಲಿ ಮಟನ್ ಚಿಕನ್ ಮಾಡ್ಬೇಕು. ದೇವ್ರಿಗೆ ಮಟನ್ ಆಗುತ್ತೆ, ಚಿಕನ್ ಆಗುತ್ತೆ, ಉಣ್ಣಾರ್ ಉಣ್ತಾರೆ, ಉಣ್ಣಿಲ್ದ್ರೆ ಉಣ್ಣಲ್ಲ. ನಿಮ್ ಭಕ್ತಿ ಏನಿದೆ ಅಷ್ಟೇ ಮಾಡ್ತಾ ಹೋಗಿ, ಜಾಸ್ತಿ ಏನ್ ಮಾಡ್ತಾ ಹೋಗ್ಬೇಡಿ. ಅಂದಾದ್ರೆ ಈ ಮತ ಸರಿ ಹೇಳ್ತೀನಂತೆ, 9 ಸರಿ ಬರ್ಬೇಕಾ, 10 ಸರಿ ಬರ್ಬೇಕಾ, ಮರಿ ಕಡಿಬೇಕಾ ಅಂತಿಲ್ಲ. ಒಂದೇ ಒಂದು ಸಣ್ಣ ವಿನಂತಿ, ಹೆಣ್ಮಕ್ಳ ಬೆಳ್ಳಿ ಛತ್ರಿ, ಬೆಳ್ಳಿ ಗಂಟೆ, ಬೆಳ್ಳಿ ತೊಟ್ಟು ತಗೊಂಬಂದ್ರೆ ಅರ್ಥ. ಅದು 80% ತಗಡಿರುತ್ತೆ, 20% ಬೆಳ್ಳಿ ಇರುತ್ತೆ. 80% ತಗಡು, 20% ಬೆಳ್ಳಿ ಇರುತ್ತೆ. ಅದು ಹಾಕೋಕ್ಕೂ ಅಳತೆ ಆಗಲ್ಲ, ಕರಸಕ್ಕೂ ಆಗಲ್ಲ, ಆ ತರ ವೇಸ್ಟ್ ಆಗ್ತಾ ಇದೆ. ದಯವಿಟ್ಟು ಆ ದುಡ್ಡನ್ನ ನಿಮ್ಮ ಮನೆ ಊಟಕ್ಕೂ ಉಪಯೋಗಿಸಿ. ಸಾವಿರಾರು ರೂಪಾಯಿ ಕೊಟ್ಟು ನೀವು ಏನೋ ತರೋ ಬದಲು 100 ರೂಪಾಯಿ ಡಬ್ಬಳಿಗೆ ಹಾಕಿ 10 ರೂಪಾಯಿಗೆ ಸಾಕು. ಮಿಕ್ಕಿದ್ದ ನಿಮ್ಮ ಮನೆ ಮಕ್ಕಳಿಗೋ ನಿಮ್ಮ ಅಪ್ಪ ಅಮ್ಮಗೋ ಅಂದಾಶಂಕ ಉಪಯೋಗಿಸಿ. ಯಾರಾದ್ರೂ ಹೂವಿನ ಹಾಕ್ತೀನಿ, ನನಗೆ ಸನ್ಮಾನ ಮಾಡ್ತೀನಿ ಅಂತ ಬೈಕ್ ಕಳಿಸ್ತೀನಿ ನಾನು. ಆ ಸನ್ಮಾನ ದುಡ್ಡು, ಆ ಹೂವಿನ ದುಡ್ಡ ನನ್ನ ಹೆಸರು ಹಾಕೊಂಡು ಯಾರಿಗಾರ ಕೈ ಇಲ್ದರ್ಗೋ ಕಾಲಿಲ್ದರ್ಗೋ ಕೊಟ್ಟು ಬನ್ನಿ. 1000 ರೂಪಾಯಿ ಊಟ ಮಾಡಿ ಒಳಗಡೆ ಊಟ ಮಾಡಿ ಚಿನ್ನ ಚಿನ್ನ ಅಂತ ಅಪ್ಪ ಅಮ್ಮನೆಷ್ಟು ಅತ್ತೆ ಮಾವನೆಷ್ಟು ಮಕ್ಕಳನ್ನ ಬಿಸಾಕಿ ಊಟ ಮಾಡ್ಕೊಂಡ್ ಬಂದು ಅಲ್ಲಿ ಅನ್ನ ವೇಸ್ಟ್ ಮಾಡೋ ಬದಲು 900 ರೂಪಾಯಿ ಊಟ ಮಾಡಿ 100 ರೂಪಾಯಿ ಬಂದು ಆಚೆ ಕಡೆ ಕಣ್ಣಿದ್ದಂತಕ್ಕಂಥವ್ರಿಗೆ ಬಡಪಾಯಿಗಳಿಗೆ ಕೊಟ್ಟು ಬಂದ್ರೆ ನಿಮ್ಗೆ ಪುಣ್ಯ ಬರುತ್ತೆ. ಇನ್ನೊಂದು ಕೊನೆಯ ವಿನಂತಿ, ಮಕ್ಕಳು ಬರ್ತ್ಡೇ ವೆಡ್ಡಿಂಗ್ ಆನಿವರ್ಸರಿ ಅಂತ ನೀವೆಲ್ಲ ಹಣ ವೇಸ್ಟ್ ಮಾಡೋ ಬದಲು ಯಾವ್ದಾದ್ರು ಅಂದಾಶ್ರಮಕ್ಕೆ ನಾಲ್ಕು ಊಟಕ್ಕೆ ಹಾಕಿ. ನಿಮ್ಮೂರಾಗ ಒಂದು ಸಂಘ ಮಾಡ್ಕೊಳ್ಳಿ, ನಿಮ್ಮೂರು ರಸ್ತೆ ಇದೆ ನೋಡ್ಕೊಳ್ಳಿ, ಒಂದು ಬೋರ್ ಹಾಕ್ಸ್ಕೊಳ್ಳಿ, ಡಿಜೆ ಹಾಕಿ ಕುಣಿಯೋ ಬದಲು ನೂರಿಗೆ ಬೋರ್ ಹಾಕ್ಸ್ಕೊಳ್ಳಿ, ಬೇಸಿಗೆಕಾಲ ನೀರ್ ಆಗ್ತದೆ. ನಿಮ್ಮೂರು ಶಾಲೆಗಳು ಇಂಪ್ರೂವ್ ಮಾಡಿ, ನಿಮ್ಮ ಮಕ್ಕಳು ಚೆನ್ನಾಗಿ ಓದ್ತಾರೆ. ಆಗುತ್ತೆ ಆಗಲ್ವಾ? ಇಲ್ಲ ನಾವು ಸಂಘ ಮಾಡಿ ಬರ್ತ್ಡೇ ಮಾಡಿ ಕೇಕ್ ಕಟ್ ಮಾಡೋ ಬದಲು ನಿಮ್ ಊರಾಗ ಯಾರು ತುಂಬಾ ಬಡವರಿರ್ತಾರೆ, ಸೀಟ್ ಇಲ್ಲ, ಇರಕ್ ಸೀಟ್ ಇಲ್ಲ, ಇರಕ್ ನಳ್ಳಿಲ್ಲ ಅಂತ ಇರ್ತಾರೆ. ಯಾರೋ ಊರ ಬಡವ ನಿಮ್ ಊರಾಗ ಒಬ್ಬೊಬ್ಬರ ಇದ್ದೇ ಇರ್ತಾರೆ. ಅಂತ ಬಡಪಾಯಿಗಳಿಗೆ ನಿಮ್ಮ ಮಕ್ಕಳು ಬರ್ತ್ಡೇ ಇತ್ತ ನಿಮ್ ವೆಡ್ಡಿಂಗ್ ಆನಿವರ್ಸರಿ ಬೈಕ್ ಯಾರು ಸೀಟ್ ಕೊಡ್ಸಿ ನನ್ನ ಕಡೆಯಿಂದ. ದಯವಿಟ್ಟು ಯಾರು ಒಬ್ರು ಹೊಟ್ಟೆ ತುಂಬ ಅನ್ನ ಊಟ ಮಾಡ್ತಾರಂತೆ, ನಿಧಾನ ಮಾಡ್ತಾ ಹೋಗಿ. ಯಾಕೆಂದ್ರೆ ನಾವು ಸೀಟು ಕಂಡರಲ್ಲ, ನಾವು ಹಂಚು ಕಂಡರಲ್ಲ ಅಂತ ಬೆಳೆದರು. ನಿಮ್ಗೆ ಗೊತ್ತಿರೋ ತಂದಾದ್ರೆ ನಾವು ನಿಮಗೆ ನಿಮ್ಮಷ್ಟು ಬಹಳ ನಿಮಗೆ ಜಾಸ್ತಿ ಕಷ್ಟಪಟ್ಟಿದ್ದೀವಿ. ನೋಡುತ್ತೀರಾ, ಉತ್ಸವ ಮೂರ್ತಿ ದೊಡ್ಡ ಫೇಮಸ್ ಇಲ್ಲಿ ಇದೇ ಫಸ್ಟ್ ಸಿಕ್ಕತ್ತೆ ನನಗೆ. ಅದು ನೀರೊಳಗೆ ಅದೇ ಹಳ್ಳ, ಮಧುಕೆರೆ ಹಳ್ಳ ಬರ್ತಾ ಇರೋದು. ಅಲ್ಲಿಂದ ಹೊತ್ಕೊಂಡ್ ಕೊಂಡ್ರೆ ನಮ್ಮ ಪ್ರಯಾಣ ಪ್ರತಿ ಊರಾಗೂ ಹೊತ್ಕೊಂಡ್ ಕೊಡೋದು, ಕರೆಂಟ್ ಕೊಡ್ತೀವಿ ಅಂದ್ರೆ ಎಷ್ಟು ಜನ ಕಲ್ಲ ಕೊಡ್ತೀವಿ ಎಷ್ಟು ಎಲ್ಲ ಆದ್ಮೇಲೆ ದೇವ್ರ ಸಿಗುತ್ತೆ. ನಿಮ್ಗೆ ಗೊತ್ತ, ಮೊನ್ನೆ ದೀಪಾವಳಿ ಹಬ್ಬಕ್ಕೆ ಈ ಉತ್ಸವ ಮೂರ್ತಿ ಸಿಕ್ಕಿ 22 ವರ್ಷ. ಈಗ ಅದು ಸಿಕ್ಕಿನ 5 ವರ್ಷ, ಕೊರೋನಾಗಿಂದ 2 ವರ್ಷ ಮುಂಚೆ ಅಲ್ಲಿ ಉತ್ಸವ ಮೂರ್ತಿ ಕಲ್ಲುಗಳು ಸಿಕ್ಕಿರೋದು. ಬಾವಿದಾಗ ಬಿಡಲ್ಲ, ನಿಮ್ಗೆ ಗೊತ್ತಿರುತ್ತೆ ಯಾಕೆ ಬಾವಿದಾಗ ಬಿಡಲ್ಲ, ಎಲ್ಲ ಗಲೀಜ್ ಮಾಡ್ತೀರಾ ಅಂತ. ಇಲ್ಲಿ ಆ ಕಡೆ ಮೆಟ್ಲು ಮಾಡಿದ್ವಿ, ಅಲ್ಲಿ ಮೆಟ್ಲು ಕಡೆ ಜಾಲರಿ ಇತ್ತು, ಅಲ್ಲಿ ಹುಡುಗಿಯರು ಹಂಗೆ ಈ ಕಡೆಗೆ ಮೆಟ್ಲು ಮಾಡಿ ಗೋಡೆ ಹಾಕಿದೀನಿ. ಇನ್ನು ಮೊನ್ನೆ ಸಿಸಿ ಕ್ಯಾಮ್ರಾ ಇಲ್ಲ ಅಂತ ಯಾರೋ ಕಡೆ ಸಿಸಿ ಕ್ಯಾಮ್ರಾ ಹೊಸ ಹಾಕಿದ್ರೆ ಮೊನ್ನೆ ಇಬ್ರು ಯಾರೋ ದೇವ್ರು ಬಂದ್ಬಿಟ್ಟಿತ್ತು. ಮೈ ಮೇಲೆ ಬಟ್ಟೆ ತಕೊಂಡ್ ಕುಣಿಯಷ್ಟು ದೇವ್ರು ಬಂತು, ಅದಕ್ಕೋಸ್ಕರ ಸಿಸಿ ಕ್ಯಾಮ್ರಾ ಹಾಕಿ. ಯಾಕಂದ್ರೆ ಹೆಣ್ಮಕ್ಳು ಕಂಪ್ಲೇಂಟ್ ಕೊಟ್ಟರು ಬಹಳ ಸ್ಟ್ರಾಂಗ್. ಆಮೇಲೆ ಇನ್ನೊಂದು ಸಾಧಾರಣವಾದ ನೀವೆಲ್ಲ ನನ್ನ ಎಲೆಕ್ಷನ್ ನಿಂತ್ಕೊಂತೀನಿ ನಾನು, PM ಆಗ್ಬೇಕು ಅನ್ನೋ ಆಸೆ ಇದೆ. ಒಂದು 5 ದಿವಸ ಮಾತ್ರ ಎಲ್ಲ ಓಟ್ ಹಾಕಿ, ಜಾಸ್ತಿ 5 ದಿವಸ. ಆಮೇಲೆ ಮತ್ತೆ 5 ದಿನ ಮೇಲೆ ಇರಲ್ಲ, ಯಾಕಂದ್ರೆ ಬೈಯಕ್ಕೆ ಬರ್ಬೇಕಲ್ಲ ನಾನು ಮತ್ತೆ. ಈ ತಾಯಿ ಸೇವೆ ಮಾಡಾರ ನಾವು ಸೇವಕರು, ನಿತ್ಯ ನಮ್ಮ ಅಪ್ಪ ಅಮ್ಮನ ಸೇವೆ, ನಮ್ಮ ಅದು ಅನ್ನದಾತ. ನಾನು ದುರ್ಗಮ್ಮನ ಭೂಮಿ ತಾಯಿ ಅಂತೀನಿ, ಭೂಮಿ ತಾಯಿ ಗಂಗೆ ಮತ್ತೆ ಸೇವೆ ಮಾಡಕ್ ಬರ್ಬೇಕು ನಾನು. ಮತ್ತೆ ನಿಮ್ಮ ಬೈಯರಾರು 5 ದಿನ ಬಹಳ ತಪ್ಪು ಮಾಡ್ಕೊಂತೀನಿ. ಒಂದೇ ಒಂದು ತಪ್ಪು ಏನ್ ಗೊತ್ತಾ, ಮೊದಲೇ ಮಾಡೋದು ನಾನು ಯಾರ್ಯಾರ ಮಕ್ಕಳುಗಳಿಗೆ ಮಕ್ಕಳು ಅಪ್ಪ ಅಮ್ಮಗೆ ಅನ್ನ ಹಾಕಲ್ಲ, ಅವ್ರನ್ನ ಅವ್ರ ಮಕ್ಕಳೇ ಸಾಯಿಸ್ಬೇಕು ಅಂತ ರೂಲ್ಸ್ ಬರ್ತೀನಿ ನಾನು. ನೋಡಿದ್ರ ಬೆಳಗಿಂದ ಅತ್ತೆ ಬಂದ್ರೆ ಬರೀ ಮಕ್ಕಳು ಹೊಡಿತಾರೆ, ಮಗಳು ಬರಲ್ಲ ಅಂತ ಹೇಳ್ತಾರೆ. ಏನ್ ಸ್ಟೋರಿ? ಎರಡನೇ ಸ್ಟೋರಿ ಏನ್ ಗೊತ್ತಾ, ರಾಜಕೀಯ ಇರಬಾರ್ದು ನಮ್ಮ ಇದ್ರಲ್ಲ ಅಂತ. ಮೂರನೇದು ಏನ್ ಗೊತ್ತಾ, ಜಾತಿ ತೆಗಿಬೇಕು ಅಂತ. ನಾಲ್ಕನೇದಿದೆ, ಒಂದೊಂದು ಮಲ್ಕೊಂಡು ನಾನು ಸೂಟ್ ಮಾಡಿ ಸಾಯಿಸ್ಬೇಕು ಅಂತ. ಐದನೇದೊಂದಿದೆ, ಹೇಳ ಬೇಡ ಹೇಳ್ರಿ, ಬೇಜಾರಾಗ್ತೀರ. ಸರ್ವರು ಸಮಾನತೆಯಾಗಿರ್ಬೇಕು, ಸಾಹುಕಾರ ಬಡವ ಇರಬಾರ್ದು ಅಂತ. ಬಡನ ಬೇಡ, ಓಟ್ ಹಾಕ್ತೀರ, ಓಟ್ ಹಾಕಲ್ವಾ? ಏ ಸುಳ್ಳು ಸುಳ್ಳು ಹೆಂಗಂತೀರ? ಯಾರ್ಯಾರು ನಂಗೆ ಓಟ್ ಹಾಕ್ತೀನಿ, ಎಲೆಕ್ಷನ್ ಇಟ್ಕೊಂಡು ಓಟ್ ಹಾಕಿದ್ರೆ ಎಲ್ಲರಿಗೂ ಫುಲ್ ಊಟ, ಬಿಡಿ ಬೆಂಕಿ ಬಟ್ನ ಅಲ್ಲ ಬುಟ್ಟಿ. ಹೆಣ್ಮಕ್ಳಿಗೆಲ್ಲ ಒಂದೊಂದು ಸೀರಿಯಲ್ ದಿವಸ ಬರಂಗ್ ಮಾಡ್ತೀನಿ ಬಿಗ್ ಬಾಸ್ ಅಲ್ವಾ? ಏ ತಂಗಿ, ಅಲೆ ಅವಲೇ ಬಂದೆ, ಯಾರ್ದ 8 ವರ್ಷ ಮಗುವ ಇಲ್ವಂತೆ, ಒಬ್ಳು ಒಬ್ಬರು ಯಜಮಾನ ಬಿಟ್ಟಾರಂತೆ. ಅದಕ್ಕೊಂದ್ಸರಿ ಬಂದೋದೆ ನಾನು, ಅಲ್ಲಿ ಕೂಡ ಮಾತಾಡ್ತಾರೆ ಬಿಗ್ ಬಾಸ್ ಸರಿ, ನಾನು ಇವತ್ತು ನೋಡ್ಲಿಲ್ಲ ಕಣೆ ಅಂತ. ಎಂತೆಂತ ಹುಟ್ಟಿದ ಬಂದಿದ್ದಾಳೆ ಅಂತ. ನೋಡಿ, ಒಂದ್ಸರಿ ನಮ್ಮನೆ ಕಾರ್ಪೆಂಟರ್ ಡೋರ್ ಇರ್ಲಿಲ್ಲ, ಬಾಕ್ಲ ಹಾಕಲ್ಲ, ಬೀಗ ಹಾಕಲ್ಲ. ನೋಡಿ, ಅವರೇ ನಮ್ಮನೆ ಬಾಯ್ಕೊಂಡ ಆಂಧ್ರದಿಂದ ಬರ್ತಾರೆ, ಅಗಡಂಗ ಆಯ್ತು ಅಂತ ಹುಷಾರಾಗುತ್ತೆ. ಬೈಕಲ್ಲಿ ಬಂದು ಕಾರ್ಪೆಂಟರ್ ಕೆಲಸ ಮಾಡ್ತಾರೆ. ಒಳಗಡೆ ಇದ್ದಾನೆ ತಿರುವಣ್ಣಾಮಲೆ ಕಾಲ್ ಬಂದಿರೋಂತ ಒಬ್ಬ, ಇನ್ನೊಬ್ಬ ಇದನ್ನ ಇನ್ನೊಬ್ಬ ಇದ್ದಾನೆ ಬಹಳ ಪವರ್ ಆಗಿ ಮಾತೆ ಬಂದ್ಬಿಡುತ್ತೆ, ಅವನೇ ಒಳಗಡೆ ಕರೆ ಬಡಿತಾನೆ, ಅವನಿದ್ದಾನೆ. ಇನ್ನ ಬೀಗ್ ಬರ್ತಾನೆ ಶಿವಣ್ಣ ಅಂತ. ನಿಮ್ಮನ್ನೆಲ್ಲ ಬರ್ಲಿಕ್ಕೆ ಮುಖ್ಯವಾದ ಕಾರಣ ಅದನ್ನು ಶಿವಣ್ಣ ಅಂತ ಪಂಚ್ ಬಿಡ್ತಾ ಇದ್ದಾರೆ ಸಂತೆ ಬಂದಿರೋನು ಅವನು ಶಿವಣ್ಣ ಅಂತ ಹೇಳಿ. ಅವರಿಗೆ ಕಾಲ್ ಬರುತ್ತೆ, ತುಮಕೂರು ಇದ್ದಾರೆ, ಇಂಜಿನಿಯರ್ ಮಗ, ದುಡ್ಡಲ್ಲಿ ಕೋಟಾಧಿಪತಿ, ಮನ್ಸಲ್ಲಿ ಶ್ರೀಮಂತ ಅಲ್ಲ, ಶ್ರೀಮಂತ ಅಂತ ದುಡ್ಡಲ್ಲಿಲ್ಲ. ಕೆಲವು ಚಂದ ಬರ್ತಾನೆ, ಅವನಿಗೆ ವೀಲ್ಚೇರ್ ಬರ್ತಾನೆ, ಕಾಲ್ ಬಂದ್ಬಿಡುತ್ತೆ. ಇನ್ನ ಕರ್ನೂಲ್ ಆಂಧ್ರದ ಬರ್ತಾನೆ ಗೌತಮ್ ಅಂತ, ಅವನಿಗೆ ಕಣ್ಣು ಬರುತ್ತೆ. ಮೇಬೂಬ್ ಅಂತ ಜಮ್ಕಂಡು ಯಾರು ಬಂದಿದ್ರೆ ನಿಮ್ಮೂರನ್ನೇ ನನ್ ಫೋಟೋ ಹಾಕಿರೋದು. ಇನ್ನ ಕೆಳಗಡೆ ನೀರ್ ಟ್ಯಾಂಕು ಯಾರು ಬ್ಯಾಡ್ಕೊಂಡ್ ಬಿಡ್ಬೇಡಿ, ನನ್ನ ಮಗಳು ಇವಳು, ದತ್ತು ಮಗಳು ಇವಳು. ಈ ತಾವರೆಕೆರೆಯಲ್ಲಿ ರಾಮದುರ್ಗ ಯೋಗ ಶಾಲೆ ಮಾಡ್ಕೊಂಡು ಈ ತಂಗಿಯರು, ಈ ಮಗಳು ಮತ್ತೆ ಆ ಮಗಳು ಸೇರ್ಕೊಂಡು ಇಬ್ರು ಸೇರ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ ಟ್ಯಾಂಕ್ ಕಟ್ಟಿಸ್ತಾರೆ ಕೆಳಗೆ ಅವತ್ತಿನ ಕಾಲಕ್ಕೆ ಬರಗಾಲಕ್ಕೆ. ಒಂದ್ಸರಿ ಸನ್ಮಾನ ಮಾಡೋದಕ್ಕಿಂತ ಗೌರವ ಕೊಡೋಣ ಬೇಡ ಹೇಳಿ. ಸಾಯಂಕಾಲಕ್ಕೆ ಎಣ್ಣೆ ವ್ಯವಸ್ಥೆ ಇರ್ತೀವಿ, ಹೊಡೀರಿ ಹೊಡಿರ ನಿಮ್ಮ ಮನೆ ಹೋಗು, ಹೊಡಿಯಲ್ಲ, ಅವ್ನು ಹೊಡಿತಾನೆ ಇಲ್ಲ. ಯಾರ್ಯಾರು ಹೊಡಿಲಿಲ್ಲ ಅವರೆಲ್ಲ ಗೊತ್ತಿದ್ದ, ಅವ್ರ ಅಪ್ಪ ಅಮ್ಮ ಸಾಕಿರಲ್ಲ, ಮಕ್ಕಳು ಸಾಕಿರ. ಏನ್ ಗೊತ್ತಾ, ನಾನು ನಮ್ಮ ಮಕ್ಕಳನ್ನೇ ಸಾಕಿಲ್ಲ ಅಂತ ಒಬ್ಬ, ಒಬ್ಬಳು ನನ್ನ ಗಂಡದಕ್ಕೆ ಇಲ್ಲ ಅಂತ ಒಬ್ಳು, ಒಬ್ಳೆ ನಮ್ಮ ಅಪ್ಪನ ನೋಡಿ. ಕ್ಲಾಸ್ ಯಾರು ಹೊಡಿಬೇಕು ಗೊತ್ತಾ? ದೇಶ ಕಾಯ್ತಾ ಇರ್ತಾರೆ, ರೈತ ಹೊಡಿಬೇಕು, ಡಾಕ್ಟರ್ ಹೊಡಿಬೇಕು, ನರ್ಸ್ಗಳು ಹೊಡಿಬೇಕು, ಕೆವಿ ಕೆಲಸ ಹೊಡಿಬೇಕು, ಮುನ್ಸಿಪಾಲ್ಟಿ ಹೊಡಿಬೇಕು. ಹೊಡಿಬೇಕಾ ಬೇಡ ಹೇಳಿ ಅಲ್ವಾ? ಇಲ್ಲಾಂದ್ರೆ ಕೊರೋನಾ ಬಂದಾಗ ಬಹಳ ಹಿಂಸೆ. 40 ಜನ ಸಾಕಿದ್ದೆ ನಾನು. 40 ಈ ಗುಡ್ಲಿತ್ತ ಮನೆ ಆ ಕಡೆ ಕಾಣುತ್ತೆ, ಪಕ್ಕ ನೋಡೋದು ಮನೆ ಕಾಣುತ್ತೆ, ಬಾಯಿ ಐತಲ್ಲೇ ಅಲ್ಲಿದ್ದೆ ನಾನು. ಅವಾಗ 42 ಜನ ಮಿಕ್ಬಿಟ್ರು. ಅದ್ರ 18 ಜನ ಹೆಣ್ಮಕ್ಳು. ಬಾರಮ್ಮ ಯಾರೋ ಪಾತ್ರೆ ಬೆಳಗೊಂದು ನಮ್ಮ ಆಂಟಿ ಅಂತಾರೆ, ಅಷ್ಟು ಇಲ್ಲ ಐತೆ ಅಲ್ಲ ಐತೆ ಅನ್ನೋರು. ಯಾರು ಕಸ ಹೊಡಿತಿರಲ್ಲ. ಇನ್ ಗಂಡ್ ಮಕ್ಳು ಯಾವನು ಕಲ್ಲೆತ್ತಿರ, ಯಾರು ಗಂಡಸರು ಬರ್ರಿ ಅಂತ ಕರೆದ ಕಡೆ ನಾನು ಕರಿತೀನಿ ಲೈವಲ್ಲಿ, ಗಂಡಸು ಬರ್ರಿ ಅಂತ. ಗಂಡಸು ಬರ್ರಿ ಅಂದ್ರೆ ಕಸ ಹೊಡ ಬರ್ರಿ ಅಂತ ಅರ್ಥ. ಹಿಂಗ್ ಹಿಂಗ್ ಸರ್ಕಂತಾರೆ ಹಿಂಗೆ. ನಾನು ನೋಡಿದೀನಿ ಎಲ್ಲ ಜನಗಳು ಎಂತೆಲ್ಲ ನಡ್ಕಾಡ್ತಾರೆ ಅಂತ. ಅದಕ್ಕೆ ಏನ್ ಮಾಡ, ಅವ್ರು ಕುಡಿ ನೀರು ವ್ಯವಸ್ಥೆ ಅಂತ ಕಾಲದಲ್ಲಿ ಬಂದು ಕುಡಿ ನೀರು ಅಪ್ಪಾಜಿ ಇಷ್ಟೊಂದು ಜನ ತೊಂದರೆ ಆಗುತ್ತೆ ಅಂತ ಹೇಳಿ ಕುಡಿ ನೀರು ವ್ಯವಸ್ಥೆ ಮಾಡ್ಸೋ ತಂಗಿ ಟ್ಯಾಂಕ್ ಅವರೇ ಕೊಡ್ಸಿದ್ದ ಅವತ್ತ ಕಾಲಕ್ಕೆ. ಅಲ್ಲದಲ್ಲ ಒಂದು ಟ್ಯಾಂಕ್ ಮಾಡಿಸಿ ಅಂತ ತೆಗೆಯೋದು. ಮತ್ತೆ ಮತ್ತೆ ಗೌರವ ಕೊಡೋಣ ಬೇಡ ಹೇಳಿ. ಕೈ ಇದ್ರೆ ಗೌರವ ಕೊಡಿ, ಮನ್ಸಿದ್ರೆ ಗೌರವ ಕೊಡಿ, ಇನ್ನೊಬ್ರಿಗೆ ಗೌರವ ಕೊಡೋ ಯಾರ ಕಡೆ. ನನ್ನ ಈ ಜಗತ್ತಿಗೆ ಪ್ರಚಾರ ಮಾಡ್ತಕ್ಕಂಥ ಯೂಟ್ಯೂಬರ್ ಇವತ್ತು ಉದಾಹರಣೆ ಮೇಘೊಬ್ರು ಬಂದೇಳಿ ಈ ತರ ಸಾವಿರಾರು ಜನ, ಅವ್ರ ಹೆಸರು ಒಬ್ಬೊಬ್ಬರು ಹೇಳಕ್ಕಾಗಲ್ಲ ನಾನು. ಸಾಧಾರಣ ನನ್ನ ಫಸ್ಟ್ ಹೇಮಂತ್ ಆರ್ ಮೊಹಿತ್ ಅಂತ, ಹಿಂಗ ನನ್ನ ತಂಗಿ ಹಿಂಗೆ ನನ್ನ ಮಗಳಂಗ್ ಬರ್ತಾರ ಒಬ್ರು ಕೇರ್ಪೇಟೆಯಿಂದ, ರೂಪಾ ರಾಜೇಶ್ ಅಂತ ಜನಪದ ಸರ್ಕಲ್ ಓಟ್ಲಿಕ್ಕೆ ಏನಿಲ್ಲ ಅಂತ ಬರ್ತಾರೆ. ಇಲ್ಲಿಂದ ವಿಡಿಯೋ ಮಾಡಿ ಶುರು ಮಾಡಿ ನಮ್ಗೆ ಅನ್ನ ಕೊಡೋಕೆ ದಾರಿ ಮಾಡ್ತಾರೆ. ನಂದಿ ನೋಡಿದ ಬರ್ತಾನೆ, ಒಂದು ಫೋಟೋ ಕೂಡ ಉದ್ದಾರ. ಇನ್ನು ಯಾರೊಬ್ಬ ಹನುಮಂತೇಗೌಡ ಹೇಳಕ್ಕಾಗಲ್ಲ ಯಾರ್ಯಾರು ಅಂತ, ರೇವತಿ ರಾಮಚಂದ್ರ ಅಂತ ನನ್ನ ಸಿಕ್ಕಂಡ್ರು. ಯಾರು ಪುಣ್ಯಾತ್ಮರುಗಳು, ಯಾರು ಪುಣ್ಯಚಿತ್ತರು ಯೂಟ್ಯೂಬ್ ಫೇಸ್ಬುಕ್ ಮಾಡಿ ಶೇರ್ ಮಾಡಿ, ನೀವೆಲ್ಲ ಬರ್ಲಿಕ್ಕೆ ದಾರಿ ಮಾಡಿ, ನೀವೆಲ್ಲ ಕೊಡೋ ದುಡ್ಡಲ್ಲಿ ನಮ್ಮ ಅನ್ನ ತಿನ್ನಕ್ಕೆ ದಾರಿ ಮಾಡ್ತೇವೆ. ಕಾನ್ಕಡೆಗಳು ನೀವು ಯಾರ್ಯಾರು ಒಂದ್ ರೂಪಾಯಿ ಹಣ ಹಾಕಿದೀರಿ, ನಮಗೆ ಹೊಟ್ಟೆಗೋಸ್ಕರ ಯಾರು ಅಕ್ಕಿ ತಂದು ಕೊಟ್ಟಿರಿ, ಯಾರ್ಯಾರು ನಮಗೆ ಅಕ್ಕಿ ಬೆಲ್ಲ ತಂದು ಕೊಟ್ಟೆ ನಿಮಗೆಲ್ಲ ನಾನು ದೇವಸ್ಥಾನ ಕಡೆಯಿಂದ. ಶೇರ್ ಮಾಡ್ತಾರ ಪುಣ್ಯಾತ್ಮರಿಗೆ, ಲೈಕ್ ಮಾಡ್ತಾರೆ ಪುಣ್ಯಾತ್ಮ, ವಿಡಿಯೋ ಮಾಡ್ತಾರೆ ಪುಣ್ಯಾತ್ಮ.
ಆ ಫ್ರೆಂಡ್ಸ್ ಕೇಳಿಸ್ಕೊಂಡ್ರಲ್ಲ ಅಣ್ಣವ್ರ ಮಾತು. ಹಾಗೆ ನನ್ನ ಮಕ್ಳಿಗೂ ಕೂಡ ಇಬ್ರಿಗೂ ತಾಯ್ತ ಹಾಕಿಸ್ದೆ. ಮತ್ತು ನೀವು ನೋಡ್ತಾ ಇರ್ಬೋದು ಅಣ್ಣವರು ಎಲ್ರಿಗೂ ಆಶೀರ್ವಾದ ಮಾಡಿದ್ರು. ಸೊ ನೆಕ್ಸ್ಟು ನಾನು ಇಲ್ಲಿ ಬಂದುಬಿಟ್ಟು ಮತ್ತೆ ಅನಿಲ್ ಅಣ್ಣ ಹತ್ರ ದೇವ್ರದ್ದು ಫೋಟೋಸ್ ತೊಗೊಂಡೆ, ಗಾಡಿಗೆ ಮತ್ತು ಕಾರಿಗೆ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟು ಮತ್ತೆ ಒಂದ್ಸರಿ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಅಮ್ಮನ ನೋಡೋಣ ಅಂತ ಹೇಳಿ ಬಂದೆ. ಸೊ ನೀವು ಅಮ್ಮನ ನೋಡ್ತಾ ಇದ್ದೀರಾ, ಒಂದ್ಸರಿ ಅಲ್ಲಿಂದಾನೇ ನಮಸ್ಕಾರ ಮಾಡ್ಕೊಂಬಿಡಿ. ಆದರೆ ನೀವು ಒಂದ್ಸರಿ ಬಂದುಬಿಟ್ಟು ಅಮ್ಮನ ಆಶೀರ್ವಾದ ತೊಗೊಂಡು ಹೋಗಿ. ನಿಮ್ಮ ಅಡ್ರೆಸ್ ಬಂದುಬಿಟ್ಟು ಇದು ಚಿಕ್ಕಮಗಳೂರು ಡಿಸ್ಟಿಕ್ಕು Kadur ಅಂತ. ಸೊ ಇಲ್ಲಿ ನಮಗೆ ಡೈರೆಕ್ಟ್ Kadur ಗೆ ಎಲ್ಲ ಕಡೆಯಿಂದನೂ ಬಸ್ಸು ಸಿಗುತ್ತೆ. Kadur ಲ್ಲಿ ಇಳಿದ್ಬಿಟ್ಟು ನಾನು ಆಗಲೇ ಹೇಳ್ದಂಗೆ ಇದು Saraswati pura ಕ್ಕೆ ಆಟೋಗಳು ಯಾವಾಗಲೂ ಇರುತ್ತೆ. ಹಾಗೆ ಯಾವಾಗಲೂ ಅಂದಮೇಲೆ ಅಂದರೆ ಯಾವ ನೈಟೆಲ್ಲ ಇರುತ್ತೆ ಅಂತ ಅಲ್ಲ, ಬೆಳಗ್ಗೆ 9 ಗಂಟೆಯಿಂದ 6 ಗಂಟೆವರೆಗೂ ದೇವಸ್ಥಾನ ಓಪನ್ ಇರುತ್ತೆ. ಸೊ ಆ ಟೈಮಲ್ಲಿ ನೀವು ಯಾವಾಗ ಬೇಕಾದರೂ ನಿಮಗೆ ಯಾವಾಗ ಆಗತ್ತೋ ಆ ಟೈಮಲ್ಲಿ ಹೋಗ್ಬಿಟ್ಟು ನೀವು ಅಮ್ಮನ ದರ್ಶನ ಮಾಡ್ಕೊಂಡು ಬರ್ಬೋದು. ಸೊ ಗುರುಗಳು ಸಿಕ್ಕಿದ್ರು ಅಂದರೆ ನಿಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು. ಸೊ ನಾನಂತೂ ಇಲ್ಲಿಗೆ ಹೋಗಿದ ತಕ್ಷಣ ಗುರುಗಳ್ನ ನೋಡಿದೆ. ಸೊ ಅವರು ಕೂಡ ನಮ್ಮನ್ನು ನೋಡಿದ್ರು, ಏನು ಹೊಸಬ್ರು ಅಂತ ಅನಿಸ್ಲಿಲ್ಲ ಅವರಿಗೆ, ಏನೋ ಹಳಬ್ರು ಅಂತ ಅನ್ಸ್ಬಿಟ್ಟು ಒಂದೇ ಒಂದು ಸ್ಮೈಲ್ ಕೊಟ್ಟರು. ನನಗೆ ಅದೇ ಒಂಥರ ಖುಷಿ ಆಗೋಯ್ತು, ಅಣ್ಣನ ಆಶೀರ್ವಾದ ಸಿಕ್ತು ಅಂತ ಹೇಳ್ಬಿಟ್ಟು. ಸೊ ಅಣ್ಣನ ಮಾತನ್ನ ಕೇಳ್ತಾ ಇದ್ರೆ ನಿಜವಾಗ್ಲೂ ನನ್ಗೆ ಬರೋದಕ್ಕೆ ಮನಸ್ಸೇ ಆಗಲಿಲ್ಲ, ತುಂಬಾನೇ ಇಷ್ಟ ಆಯಿತು. ಅಣ್ಣ ಒಂದೊಂದು ಮಾತಾಡೋದನ್ನು ಮಾತಾಡೋ ಆ ಮಾತುಗಳಲ್ಲಿ ತುಂಬಾನೇ ಅರ್ಥ ಇತ್ತು, ಸತ್ಯ ಕೂಡ ಇತ್ತು. ಸೊ ನನಗಂತೂ ಈ ದೇವ್ರ ಆಶೀರ್ವಾದ ಅಂದರೆ ಒಂದು ದೇವ್ರನ್ನೇ ನೋಡಿದ ಥರ ಒಂಥರ ಖುಷಿ ಆಯಿತು ಅಣ್ಣನ ನೋಡಿದ ತಕ್ಷಣ. ಸೊ ನೀವು ಕೂಡ ಮಿಸ್ ಮಾಡಬೇಡಿ ಫ್ರೆಂಡ್ಸ್, ಒಂದ್ಸರಿ ಹೋಗ್ಬಿಟ್ಟು ಬನ್ನಿ, ಆಗ ನೀವೇ ಹೇಳ್ತೀರಾ ಅಂತ ಹೇಳ್ಬಿಟ್ಟು. ಮತ್ತು ಬೇರೆ ದೇವಸ್ಥಾನಗಳಲ್ಲಿ ಯಾವಾಗಲೂ ಎಲ್ಲರೂ ಕೂಡ ದುಡ್ಡು ಹಾಕೋದನ್ನೇ ನೋಡ್ತಾ ಇರ್ತಾರೆ. ಬಟ್ ಇಲ್ಲಿ ಗುರುಗಳು ಹೇಳ್ತಾರೆ, ಹೆಂಗೆ ಹೇಳ್ತಾರೆ ಅಂದರೆ, ಸೊ ನೀವು ಯಾವತ್ತೂ ನೀವು ಅದಾಕ್ರಿ ಇದಾಕ್ರಿ ಅಂತ ಯಾವ ದೇವ್ರನ್ನು ಕೇಳಲ್ಲಮ್ಮ. ನೀವು ಬಂದ್ಬಿಟ್ಟು ಅಟ್ಲೀಸ್ಟ್ ನೀವು ಕಸ ಗುಡಿಸೋದು ಇಲ್ಲ ನೀರು ಹಾಕಿ ತೊಳೆಯೋದು ಈ ಥರ ಕೆಲಸಗಳನ್ನ ಮಾಡಿ ದೇವರ ಆಶೀರ್ವಾದ ನಿಮಗೆ ಸಿಗತ್ತೆ ಅಂತ ಹೇಳ್ತಾರೆ. ಸೊ ಆ ಮಾತುಗಳನ್ನ ಕೇಳಿ ನಂಗೆ ತುಂಬಾ ಖುಷಿ ಆಯಿತು. ಸೊ ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ದಲೆ ಈ ಥರ ಒಂದು ಸೇವೆ ಮಾಡ್ತಿದ್ದಾರೆ ಅಂದರೆ ನಿಜವಾಗ್ಲೂ ನಮ್ಮ ಸೌಭಾಗ್ಯ ಅಂತಾನೆ ಅನ್ಕೊಬೋದು. ಈ ಥರ ಒಂದು ಪ್ಲೇಸಲ್ಲಿ ಹೋಗಿ ನಾವು ಕೂಡ ದರ್ಶನ ಮಾಡ್ಕೊಂಡು ಬಂದಿದ್ದು. ಸೊ ನೆಕ್ಸ್ಟ್ ಇಲ್ಲಿ ಒಂದು ಬಾವಿ ಇದೆ ಅಂತ ಹೇಳಿದ್ರು. ಬಟ್ ಇವತ್ತು ಇಲ್ಲಿ ನಮಗೆ ಅಲ್ಲಿ ಬಿಡ್ತಾ ಇಲ್ಲ. ಸೊ ನೆಕ್ಸ್ಟ್ ಬನ್ನಿ ಆವಾಗ ಬಿಡ್ತೀನಿ ಅಂತ ಹೇಳಿದ್ದಾರೆ. ಆವಾಗ ನಾನು ಬಂದು ಮತ್ತೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಹೊರಗಡೆ ಕೂಡ ತುಂಬ ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿ ಜಾಗ, ಆರಾಮಾಗಿ ಕೂತ್ಕೊಂಡು 1 ಗಂಟೆ ಆರಾಮಾಗಿ ನಿಮ್ಗೆ ಎಷ್ಟು ಕಾಲ ಆಗುತ್ತೋ ಅಷ್ಟು ಕಾಲ ದೇವ್ರ ಧ್ಯಾನ ಮಾಡಿಕೊಂಡು ಅಣ್ಣವರ ಮಾತುಗಳನ್ನ ಕೇಳ್ಕೊಂಡು ಬರ್ಬೋದು. ಅಲ್ಲಿ ನೀವು ಕೇಳಿಸ್ಕೊಂಡಂಗೆ ಎಷ್ಟೋ ಜನಕ್ಕೆ ಅಲ್ಲಿ ಹೋದ್ಮೇಲೆ ಕಾಲ್ಗಳು ಬಂದಿದೆ, ಎಷ್ಟೋ ಕಾಯಿಲೆಗಳು ವಾಸಿಯಾಗಿದೆ, ಮಾತು ಬರದೇ ಇರೋರಿಗೆ ಮಾತು ಬಂದಿದೆ ಅಂತ ಹೇಳಿದ್ದಾರೆ. ಸೊ ನೀವೇ ಪ್ರತ್ಯಕ್ಷವಾಗಿ ನೋಡ್ರಿ ಅಂತ ಹೇಳ್ಬಿಟ್ಟು ನಾನು ಈ ಥರ ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ, ನಿಮಗೂ ಕೂಡ ಅನುಕೂಲ ಆಗತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಒಂದು ಸ್ವಲ್ಪ ಕಂಜೆಸ್ಟೆಡ್ ರೋಡ್ ಇದೆ. ಸೊ ಇಲ್ಲಿ ಹೋಗೋವಾಗ ಸ್ವಲ್ಪ ಹುಷಾರಾಗಿ ಹೋಗಿ ಬನ್ನಿ ಅಂತ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ನಾವೀಗ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಆಟೋದಲ್ಲಿ ಹೊರಟು ಆಟೋದಲ್ಲಿ ಕೂತ್ಕೊಂಡಿದ್ದೀವಿ. ಸೊ ಆಟೋದಲ್ಲಿ ಕೂತ್ಕೊಂಡು ಈಗ ಮನೆ ಕಡೆಗೆ ಹೊರಡ್ತಾ ಇದ್ದೀವಿ.
ಅಜ್ಜಿ ಅಜ್ಜಿ ಬಾಯ್ ಮಾಡಿ.
ಹಾಂ ಫ್ರೆಂಡ್ಸ್, ನಾವೀಗ Saraswati pura ದಿಂದ ಬಂದುಬಿಟ್ಟು Kadur ಲ್ಲಿ ಬಸ್ ಹತ್ತಿದ್ದೀವಿ. ಸೊ ಬಸ್ ಅಂತೂ ಫುಲ್ ಖಾಲಿ ಇತ್ತು. ನಮಗಂತೂ ಸೀಟ್ಗಳು ಫ್ರಂಟಲ್ಲೇ ಸಿಕ್ತು. ಸೊ ನನ್ನ ಮಗಳು ಸಿಂಗಲ್ ಸೀಟಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ಟು ಆರಾಮಾಗಿ ಕೂತ್ಕೊಂಡ್ಬಿಟ್ಲು. ನನ್ನ ಮಗ ಅಂತೂ ಡ್ರೈವರ್ ಅಣ್ಣನ ಹತ್ರ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಅವನಲ್ಲಿ ಕೂತ್ಕೊಂಡ. ಸೊ ನಾವು ಇಲ್ಲಿ ಹೊರಟಾಗ 3, 3:30 ಆಗಿತ್ತು. ಸೊ ನಾವು ನೆಕ್ಸ್ಟು ತುಮಕೂರಿಗೆ ಬಂದು ಇಳಿದ್ವಿ. ತುಮಕೂರಿಗೆ ಬಂದು ಇಳಿದಾಗ ಆಲ್ರೆಡಿ 8:30 ಆಗಿದೆ. ಸೊ ಇಲ್ಲಿಂದ ನಮ್ಮ ಮನೆ ಕಡೆಗೆ ಹೋಗಬೇಕು ಅಂದರೆ ಆಟೋದಲ್ಲಿ ಜಾಸ್ತಿ ಕೇಳ್ತಾ ಇದ್ದಾರೆ. ಅದಕ್ಕೆ ನಾವೇನು ಮಾಡ್ತಾ ಇದ್ದೀವಿ, ಸೊ ಹಸ್ಬೆಂಡ್ ಬರೋವರೆಗೂ ವೆಯ್ಟ್ ಮಾಡಿಬಿಟ್ಟು ಒಂದು ಕಾಲು ಗಂಟೆ ವೆಯ್ಟ್ ಮಾಡಿ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಇಲ್ಲಿ ಕಾಯ್ತಾ ಕೂತ್ಕೊಂಡಿದ್ದೀವಿ. ಸೊ ನಾವು ಹೋಗೋಷ್ಟರಲ್ಲಿ ಇನ್ನೂ ಒಂದು ಹಾಫ್ ಆನ್ ಅವರ್ ಆಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ವಿಡಿಯೋನ ಇಷ್ಟ ಆಯಿತು ಅಂದರೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ವಿಡಿಯೋನ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿರೋರು ಒಂದೇ ಒಂದು ಲೈಕ್ ಕೊಡಿ. ಹೊಸಬ್ರು ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿಬಿಟ್ಟು ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡಿಬಿಟ್ಟು ಆಲ್ ಅಂತ ಕೊಡಿ. ನನ್ನ ವಿಡಿಯೋ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಸೊ ಫ್ರೆಂಡ್ಸ್, ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಇದೇ ಥರ ಹೊಸ ವಿಡಿಯೋನ ಮಾಡ್ತಾ ಇರ್ತೀನಿ. ಲೈಕ್ ಕೊಡೋದನ್ನು ಮರಿಬೇಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ. ಹಾಗೆ ಇಷ್ಟ ಆಯಿತು ಅಂದರೆ ಕಾಮೆಂಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಸೊ ನಾನು ಮನೆಗೆ ಹೋಗೋಷ್ಟರಲ್ಲಿ ಲೇಟ್ ಆಗುತ್ತೆ. ಸೊ ನಾನು ವೆಯ್ಟ್ ಮಾಡ್ತೀನಿ, ನೀವು ಕೂಡ ಊಟ ಮಾಡಿಬಿಟ್ಟು ಮಲ್ಕೊಳ್ಳಿ ಅಂತ ಹೇಳ್ತಾ, okay friends, bye, love you all, take care, thank you for watching. ಒಂದ್ಸರಿ ದೇವಸ್ಥಾನಕ್ಕೆ ಹೋಗಿ ಆಶೀರ್ವಾದ ಪಡ್ಕೊಂಡು ಬರೋದನ್ನು ಮರಿಬೇಡಿ. Sri Kshetra Durgastala. ಬಾಯ್.